Dabaspete ಹೋಬಳಿಯ ಎಡೇಹಳ್ಳಿ ಮತ್ತು ಭಾರತೀಪುರ ಗ್ರಾಮದ 80 ಕುಟುಂಬಗಳಿಗೆ ಸೋಂಪುರ ಕೈಗಾರಿಕಾ ಪ್ರದೇಶದಿಂದ ಭೂಮಿ ವಶಪಡಿಸಿಕೊಂಡು ನಂತರ ಅನ್ಯಾಯ ಮಾಡಿದ್ದಾರೆ ಎಂದು ರೈತರು ಆರೋಪಿಸಿದ್ದಾರೆ. ನೆಲಮಂಗಲ ತಾಲೂಕಿನ ಸೋಂಪುರ ಹೋಬಳಿಯ ಖಾಸಗಿ ಹೋಟೆಲ್ನಲ್ಲಿ ನಡೆಸಿದ ಪತ್ರಿಕಾಗೋಷ್ಠಿಯಲ್ಲಿ ಎರಡು ಗ್ರಾಮದ ರೈತರು ಆಕ್ರೋಶ ಹೊರಹಾಕಿದ್ದಾರೆ. ಭಾರತೀಪುರದ ಗ್ರಾಮ ರೈತ ಮುಖಂಡ ಕೆಂಪಣ್ಣ ಮಾತನಾಡಿ, ರೈತನಿಂದ ಕೆಐಎಡಿಬಿ ಮೊದಲನೇ ಹಂತವಾಗಿ ಸುಮಾರು 276 ಎಕರೆ ಜಮೀನು ಸ್ವಾಧೀನಪಡಿಸಿಕೊಂಡಿತ್ತು. ನಂತರ ಅಂದಿನ ಬಿಪಿಎಲ್ ಖಾಸಗಿ ಕಂಪನಿಗೆ 149 ಎಕರೆ ಭೂಮಿ ಹಂಚಿಕೆ ಮಾಡಿದ್ದರು ಎಂದರು. ಅಂದಿನ ಕೈಗಾರಿಕಾ ಸಚಿವ ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ಖಾಸಗಿ ಕಂಪನಿಗೆ ಅನುಕೂಲತೆ ಹೆಚ್ಚಾಗಿ ಮಾಡಿ ಇಲ್ಲಿನ ರೈತರಿಗೆ ಅನ್ಯಾಯ ಮಾಡಿದ್ದರು. ಇಂದಿನವರೆಗೂ ಅನ್ಯಾಯ ಮುಂದುವರೆದಿದೆ. ಕೆಐಎಡಿಬಿ ಮಂಜೂರು ಮಾಡಿರುವ ಬಿಪಿಎಲ್ ಕಂಪನಿ ಜಾಗದಲ್ಲಿ ಹಲವಾರು ಖಾಸಗಿ ಕಂಪನಿಗಳಾದ ಮಾರುತಿ ಸುಜುಕಿ, ಜಿಂದಾಲ್ ಅಲ್ಯೂಮಿನಿಯಂ ಇತರ ಕಂಪನಿಗಳಿಗೆ ಅನುಷ್ಠಾನ ಮಾಡುವಾಗ 2 ವರ್ಷದ ಒಳಗೆ ರೈತರ ಜಮೀನನ್ನು ಬಳಸಬೇಕು, ರೈತರಿಂದ ಪಡೆದ ಜಾಗದಲ್ಲಿ ಉತ್ಪಾದನೆ ಮಾಡಬೇಕೆಂದು ಕರಾರು ಇದೆ ಎಂದು ಹೇಳಿದರು. ಈವರೆಗೆ ರೈತರ ಹಲವಾರು ಜಮೀನಿನಲ್ಲಿ ಯಾವುದೇ ಕಾರ್ಖಾನೆಯಲ್ಲಿ ಉತ್ಪಾದನೆ ಪ್ರಾರಂಭ ಮಾಡಿಲ್ಲ. ಖಾಸಗಿ ಬಿಪಿಎಲ್ ಕಂಪನಿ ರೈತರಿಂದ ಕಡಿಮೆ ಬೆಲೆಗೆ ಜಮೀನು ಖರೀದಿಸಿ ಒಂದು ಎಕರೆಗೆ 1 ಕೋಟಿ ರುಗಿಂತ ಅಧಿಕ ಬೆಲೆಗೆ ಮಾರಾಟ ಮಾಡಿರುವುದು ರೈತರಿಗೆ ಎಸಗಿದ ಅನ್ಯಾಯ. ಕೆಐಎಡಿಬಿ ಮತ್ತು ಸರ್ಕಾರದ ನಿರ್ಧಾರಗಳು ಭಾರತೀಪುರ, ಎಡೇಹಳ್ಳಿ ಗ್ರಾಮದ ರೈತರಿಗೆ ಮರಣ ಶಾಸನವಾಗಿದೆ ಎಂದರು.
ಇಲ್ಲಿ ಗ್ರಾಮದ ಸರ್ವೆ ನಂಬರು ಸುಮಾರು 276 ಎಕರೆ 22 ಗುಂಟೆ ಜಮೀನ ಕೆಇಡಿಬಿ ಅವರು ಭೂ ಸ್ವಾಧೀನ ಪಡಿಸಿಕೊಂಡ್ರು. ಇದು ಮೊದಲನೇ ಹಂತ. ಈ ಹಂತದಲ್ಲಿ ಏನಾಯ್ತು ಅಂತಂದ್ರೆ, ಜಮೀನು ಅದರಲ್ಲಿ 149 ಎಕರೆ 5.5 ಗುಂಟೆನ ಬಿಪಿಎಲ್ಗೆ ಅಲಾಟ್ಮೆಂಟ್ ಮಾಡಿದ್ರು. ಬಿಪಿಎಲ್ ಅಲಾಟ್ಮೆಂಟ್ ಮಾಡಿದಾಗ ರೈತರಿಗೆ ಭೂ ಪರಿಹಾರ ಕೊಡುವಾಗ ಕೆಇಡಿಬಿಯಿಂದ 1,10,000 ರೂಪಾಯಿ ಪರಿಹಾರ ಕೊಟ್ಟರು ಒಂದು ಎಕರೆಗೆ. ನಂತರ ಅದೇ ಬಿಪಿಎಲ್ನವರು ಕೆಡಿಬಿ ಪಡೆದ ನಂತರ 149 5 ಎಕರೆಯನ್ನು ಕೆಡಿಬಿ ಅವರು ಬಿಪಿಎಲ್ಗೆ ಮಾರಿರು. ತದನಂತರ 1996ರಲ್ಲಿ ಗುತ್ತಿಗೆ ಕರಾರು ಮಾಡಿದ್ರು. ಗುತ್ತಿಗೆ ಕರಾರು ಮಾಡಿದ್ಮೇಲೆ ಇವರು ಫ್ಯಾಕ್ಟ್ರಿಗಳು ಅನುಷ್ಠಾನ ಮಾಡಲಿಲ್ಲ. ಅನುಷ್ಠಾನ ಮಾಡದಿದ್ದಾಗ ಕೆಡಿಬಿ ಅವರು ಒಂದು ನೋಟಿಸ್ ಕೊಟ್ಟರು ಯಾರಿಗೆ? ಬಿಪಿಎಲ್ ಸಂಸ್ಥೆಗೆ, ನೀವು ಅನುಷ್ಠಾನ ಮಾಡಿ ಯಾಕೆ ಇದು ಮಾಡಬಾರ್ದು ಅಂತ. ಆವಾಗ 2006ರಲ್ಲಿ 10 ವರ್ಷ ಆದ್ಮೇಲೆ ಗುತ್ತಿಗೆ ಕರಾರನ್ನ ಸುತ್ಕ್ರಯ ಮಾಡೋಕ್ಕೆ ಪ್ರಯತ್ನ ಪಟ್ಟರು. ಆವಾಗ ಏನಾದ್ರು ಇವರು ಆಗಿನ ಕೈಗಾರಿಕಾ ಮಂತ್ರಿ ಕಟ್ಟಾ ಸುಬ್ರಹ್ಮಣ್ಯ ಅವರು ಇವರು ರಾಜ್ಯಕ್ಕೆ ಅಪಾರವಾದ ಕೊಡುಗೆ ಕೊಟ್ಟಿದ್ದಾರೆ. ಅವರು ಏನು ಕಾನೂನು ಕಟ್ಟುಬದ್ಧವಾಗಿ ಏನೇ ಇದಿದ್ರು ಕೂಡ ಅದನ್ನು ಕಟ್ಟುಬದ್ಧ ಮಾಡಿ ಆ ನಂತರ ಅವರು ಅಭಿವೃದ್ಧಿ ಮಾಡ್ತಾರೆ ಅಂತ ಹೇಳಿ 2006ರಲ್ಲಿ ಸುತ್ತಕ್ರಯ ಮಾಡಿಕೊಟ್ರು. 149 ಎಕರೆ 5.5 ಗುಂಟೆ ಸುತ್ತಕ್ರಯ ಮಾಡಿಕೊಟ್ರು. ನಂತರ ಇವರು ಸುತ್ತಕ್ರಯ ಮಾಡಿದ ನಂತರ ಅವರು 2008ರಲ್ಲಿ ಆಗಸ್ಟ್ ತಿಂಗಳ, ಅಕ್ಟೋಬರ್ ತಿಂಗಳಲ್ಲಿ ಮೂರು ಎಲ್ಲ ಜಮೀನು 149 5.5 ಗುಂಟೆ ಮಾರಾಟ ಮಾಡ್ತೀವಿ ಅಂತ ಹೇಳ್ಬಿಟ್ಟು ವಿಜಯ ಕರ್ನಾಟಕದ 1/10/2006ರಲ್ಲಿ 8ರಲ್ಲಿ ಇದನ್ನ ಪೇಪರ್ ಜಾಹೀರಾತು ಹಾಕಿದ್ರು. ತದನಂತರ 2009, 10, 11ನೇ ಸುಮಾರಿನಲ್ಲಿ BPL ಸಂಸ್ಥೆಯವರು 33 ಕುಂಟೆ, 33 ಎಕರೆ 14 ಕುಂಟೆ ಜಮೀನನ್ನ ಜಿಂದಾಲ್ ಕಂಪ್ನಿಗೆ ಮಾರಾಟ ಮಾಡಿರು. ನಂತರ 113 ಎಕರೆನ ಮಾರುತಿ ಮಾಡಿರು. 3 ಎಕರೆ 36 ಕುಂಟೆನ BOC ಕಂಪ್ನಿಗೆ ಮಾರಾಟ ಮಾಡಿರು. ನಂತರ ಅವರು ಕೂಡ ಇದನ್ನ ಅನುಷ್ಠಾನ ಮಾಡುವಾಗ ಇದು ಷರತ್ಬದ್ಧವಾಗಿತ್ತು. ಏನು KDB ಅವರು ಇವರು ಷರತ್ತು ಹಾಕಿಕೊಟ್ಟಿದ್ರು, 2 ವರ್ಷದೊಳಗೆ ನೀವು ಕಟ್ಟಡ ಕಟ್ಟಬೇಕು, ಪುನಃ 2 ಅವಧಿ ಅಂದ್ರೆ 12 12 ತಿಂಗಳು 2 ವರ್ಷದೊಳಗೆ ಕೈಗಾರಿಕಾ ಉತ್ಪನ್ನಗಳನ್ನ ಮಾಡಬೇಕು ಅಂತ ಹೇಳಿ ಷರತ್ತು ಹಾಕಿದ್ರು. ಆದ್ರೆ ಆ ಷರತ್ತುಗಳನ್ನ ಏನೂ ವೈಲೇಟ್ ಮಾಡಲಿಲ್ಲ, ವೈಲೇಟ್ ಮಾಡಿಬಿಟ್ರು, ಯಾವುದನ್ನು ಕೂಡ ಅನುಷ್ಠಾನ ಮಾಡಲಿಲ್ಲ.
ಇನ್ನು ಈ ಸಂದರ್ಭದಲ್ಲಿ ಯಡೇಹಳ್ಳಿ ಗ್ರಾಮಸ್ಥರಾದ ಆರ್. ವೀರಭದ್ರಯ್ಯ, ಜಯರಾಮ್, ಮಂಜುನಾಥ್, ದೇವರಾಜು, ಗೋವಿಂದರಾಜು, ರಂಗಯ್ಯ, ಬಸವರಾಜಯ್ಯ, ಸಿದ್ದಪ್ಪ, ಭಾರತೀಪುರ ಮಾಯಣ್ಣ, ನರಸಿಂಹಮೂರ್ತಿ, ದಾಬಸ್ಪೇಟೆ ಮುರಳೀಧರ್ ಹಾಜರಿದ್ದರು. Maruti, CTV news, Nelamangala.